ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ಪದೇ ಪದೇ ಶತ್ರುಗಳ ಕಾಡಾಟದ ಬಗ್ಗೆನೇ ಮಾಹಿತಿಗಳನ್ನು ಕೊಡ್ತಾ ಇರ್ತೇವೆ. ಯಾಕಂದರೆ ಪ್ರಾಪಂಚಿಕವಾಗಿ ಈಗಿನ ಸಂದರ್ಭದಲ್ಲಿ ಅನುಚಿತವಾದಂತಹ ವರ್ತನೆ, ತುಳಿಬೇಕೆಂಬತಕ್ಕಂಥ ಒಂದು ಹುನ್ನಾರ, ಕಾರ್ಯತಂತ್ರಗಾರಿಕೆಗಳು, ಕುತಂತ್ರಿಗಳು ನಾಲ್ಕು ಜನಕ್ಕೆ ಕೂಡ ಹಾಕಿ ಪ್ರಹಾರ ಮಾಡ್ತಕ್ಕಂಥ ಒಂದು ಮನಸ್ಥಿತಿ, ಇವೆಲ್ಲ ಶತ್ರುಗಳ ಕಿತಾಪತಿನೇ ಆಗಿರುತ್ತೆ. ನೋಡಿ, ನಿಮ್ಮ ಒಂದು ಜೀವನದಲ್ಲಿ ಬಹಳಷ್ಟು ಒಂದು ಒಳ್ಳೆಯ ದಿನಗಳು ನೋಡಿರ್ತೀರ, ಕೆಟ್ಟ ದಿನಗಳು ಕೂಡ ನೋಡಿರ್ತೀರ. ಆ ಕೆಟ್ಟ ದಿನಗಳನ್ನು ನೋಡಲಿಕ್ಕೆ ಮುಖ್ಯವಾಗಿ ಈ ಶತ್ರುಗಳಿಂದನೇ ಅದು ಪ್ರಾರಂಭ ಆಗುತ್ತೆ ಅನ್ನೋದು ಭಾಳಷ್ಟು ನೆನ್ಪಿಟ್ಕೊಳ್ಳಿ. ಕೆಲವೊಮ್ಮೆ ನೀವು ಮಾಡುವಂತಹ ಪ್ರಮಾದಗಳು ಅಥವಾ ಏನು ತಗೊಳ್ಳುವಂತಹ ನಿರ್ಧಾರಗಳು ಸರಿ ಇಲ್ಲದೆ ಸಮಸ್ಯೆಗಳು ಬರ್ಬೋದು. ಆ ಹೆಚ್ಚಿನದಾಗಿ ನಾವು ನೋಡೋದಾದರೆ ಶತ್ರುಗಳ ಒಂದು ಈ ಮಾತು, ಕುತಂತ್ರ ಅಥವಾ ಅವರ ವ್ಯವಸ್ಥೆಯಿಂದನೇ ನಿಮ್ಮ ಬದುಕು ಜಂಜಾಟಗಳಲ್ಲಿ ಸಿಕ್ಕಾಕೊಂಡಿರುತ್ತೆ. ಈ ರೀತಿಯಾದಂಥ ಒಂದು ವಿಷಯ. ಅದರ ಒಂದು ಮುಂದುವರಿತವಾಗ ಭಾಗವಾಗಿ ಶತ್ರು ನಿಮ್ಮ ಮೇಲೆ ಒಂದು ರೀತಿಯಲ್ಲಿ ದೌರ್ಜನ್ಯ, ದರ್ಪ ಮಾಡ್ತಕ್ಕಂಥದ್ದು, ಅಥವಾ ನಿಮ್ಮ ಮೇಲೆ ಏನೋ ಒಂದು ರೀತಿಯಲ್ಲಿ ಪ್ರಯೋಗ, ಇನ್ನು ಮಾಂತ್ರಿಕಕ್ಕೆ ಸಂಬಂಧಪಟ್ಟ ಹಾಗೆ, ದೃಷ್ಟಿ ಆಕಾರಕ್ಕೆ ಸಂಬಂಧಪಟ್ಟ ಹಾಗೆ, ಅಥವಾ ಇನ್ನೊಬ್ಬರ ಬಳಿ ನಿಮ್ಮ ಬಗ್ಗೆ ಇಲ್ಲದಿರೋದನ್ನ ಹೇಳಿ ಹುಟ್ಟಿಸಿ ನಿಮ್ಮ ಬಗ್ಗೆ ಒಂದು ರೀತಿಯಲ್ಲಿ ಹೀನಾಮಾನವಾದಂಥ ಒಂದು ಸ್ಥಿತಿಯನ್ನು ಉದ್ಭವ ಮಾಡ್ತಕ್ಕಂಥದ್ದು. ಈ ರೀತಿ ನೋಡಿ, ಅಕ್ಕಪಕ್ಕದಲ್ಲೇ ಇರ್ತಾರೆ, ಒಂದೇ ಎದುರುಗಡೆನೇ ಇರ್ತಾರೆ, ಮನೆ ಅಂದರೆ ವ್ಯವಸ್ಥೆ ಎಲ್ಲವೂ ಇರ್ತಾರೆ. ಹೊಟ್ಟೆಕಿಚ್ಚು, ದುರುಳ ರೀತಿಯಾದಂಥ ವರ್ತನೆ, ಗೋಮುಖ ವ್ಯಾಘ್ರ, ಮುಂದೆ ಚೆನ್ನಾಗಿ ಮಾತಾಡ್ತಾ ಬೆನ್ನ ಹಿಂದೆ ಚೂರಿ ಹಾಕ್ತಕ್ಕಂಥ ಒಂದು ವೈಶಿಷ್ಟ್ಯತೆ, ಅದು ನಿಮಗೂ ಕೂಡ ಗೊತ್ತಿರ್ತದೆ. ಗೊತ್ತಿದ್ದು ಕೂಡ ಗೊತ್ತಿಲ್ಲದಿರೋ ಹಾಗೆ ತಾವು ಹೋಗ್ತಾ ಇರ್ತೀರ. ನೀವು ಇರುವಂಥ ಸಂದರ್ಭದಲ್ಲಿ ಹೇಗಿರ್ತಾರೆ, ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಹೇಗಿರ್ತಾರೆ, ಅಥವಾ ಯಾರು ನಿಮ್ಮ ಮೇಲೆ ಏನೇನು ಪ್ರಹಾರ ಮಾಡಿದ್ದಾರೆ, ಮಾಡಿಸಿದ್ದಾರೆ, ಇವೆಲ್ಲವೂ ಕೂಡ ಅರ್ಥೈಸ್ಕೊಳ್ಳುವಂಥ ಶಕ್ತಿ ನಿಮಗಿದ್ದರೂ ಕೂಡ ಏನು ಮಾಡಲಿಕ್ಕಾಗಲ್ಲ, ಸುಮ್ಮನೆ ಹೋಗ್ತಾ ಇರ್ತೀರ. ಏನಕ್ಕೆ? ಅದು ಕೊಚ್ಚೆ, ಅದ್ರ ಮೇಲೆ ಕಲ್ಲು ಹಾಕಬಾರ್ದು ಎಂಬತಕ್ಕಂಥ ಉದ್ದೇಶ, ಅಥವಾ ಆಧಾರ ಇಲ್ಲದೆ ಇರತಕ್ಕಂಥ ಪರಿಸ್ಥಿತಿ, ಅಥವಾ ನಿಮ್ಮ ಒಂದು ಅಸ್ತಿತ್ವ ಇದೆಯಲ್ಲ ಕಳಪೆ ಆಗಿರ್ತಕ್ಕಂಥ ಸಾಧ್ಯತೆ, ಇವೆಲ್ಲವೂ ಕೂಡ ನೋಡ್ಬೋದು. ಇಲ್ಲಿ ಸ್ಪಷ್ಟವಾದಂಥ ಚಿತ್ರಣ ಏನಂತಂದರೆ, ನಿಮ್ಮ ಅಧೋಗತಿ ಅವನಿಗೆ ಅಸನ್ಮುಖ, ನಿಮ್ಮ ಕಷ್ಟ ಅವನಿಗೆ ಬಹಳ ಇಷ್ಟ ಆಗಿರುತ್ತೆ. ಇದನ್ನು ಮಾತ್ರ ನಾವು ನೋಡ್ಬೋದು. ಹಾಗಾಗಿ ಈ ಶತ್ರುವಿನಿಂದ ತಾವು ಭಯಕ್ಕೆ ಒಳಗಾಗಿರ್ತೀರ.
ಅಥವಾ ಭಯಗ್ರಸ್ತ ವಾತಾವರಣ ಸರಿಯಿಲ್ಲ, ಮನುಷ್ಯ ಏನು ಬೇಕಾದ್ರೆ ಮಾಡ್ಬೋದು, ಸರಿಯಿಲ್ಲ, ಅಥವಾ ಇನ್ನೂ ಒಂದು ರೀತಿಯಲ್ಲಿ ಯಾಕೆ ಬೇಕು ಒಂದು ತಂಟೆಗೆ ಹೋಗೋದು ಅಂದರೆ ನೇರ ನೇರ ಜಗಳ ಮಾಡೋವೂ ಇಲ್ಲ. ಹಾಗಾಗಿ ಭಯದ ವಾತಾವರಣ, ಸಮಯ ಬರಲಿ ಸಮಯ ಬರಲಿ ಅಂತ ತಾವು ಕಾಯ್ತಾನೆ ಇರ್ತೀರ, ಆ ಸಮಯ ಹೋಗ್ತಾನೆ ಇರುತ್ತೆ. ಆದರೆ ಶತ್ರುವಿನ ಅಟ್ಟಹಾಸ ಒಂದು ರೀತಿಯಲ್ಲಿ ರಾಕ್ಷಸೀಕಾರವಾಗಿ ಕಾಣ್ತಾ ಇರುತ್ತೆ. ಇಂತಹ ಶತ್ರುವನ್ನು ಹುಟ್ಟಡಗಿಸುವಂಥ ಒಂದು ಪರಿಹಾರವನ್ನು ನಾನು ತಿಳಿಸ್ತಾ ಇದ್ದೇನೆ. ಆ ಜಂಗಾವಲ ಅಡಗಬೇಕು, ಆತನ ಹುಟ್ಟು ಅಡಗಬೇಕು, ಅವನನ್ನು ಮಟ್ಟ ಹಾಕಬೇಕು, ಅವನ ವಿರುದ್ಧವಾಗಿ ನೀವು ಗೆದ್ದಿ ತೋರಿಸ್ಬೇಕು. ಆ ಶತ್ರು ನಿಮ್ಮ ತಂಟೆಗೆ ಬರೆದಿರೋ ಹಾಗೆ ಏನು ಸಾಧ್ಯವೋ ಎಲ್ಲವೂ ಕೂಡ ನಡೆಸುವಂತಹ ಈ ತಂತ್ರ, ನೀವು ಮಾಡುವಂಥ ತಂತ್ರ ನಾನು ತಿಳಿಸ್ತಾ ಇದ್ದೀನಿ. ಸುಲಭವಾಗಿದೆ, ಮಾಡಬಹುದಾಗಿದೆ. ಯಾಕಂದರೆ ನಾನು ಬಹಳಷ್ಟು ತಂತ್ರವಿಧಾನಗಳನ್ನು ತಿಳಿಸಿದ್ದೀನಿ. ಅತಿ ಹೆಚ್ಚಾಗಿ ಜನ ಅದನ್ನು ಮಾಡಿ ಬಹಳಷ್ಟು ಸಮಸ್ಯೆಗೆ ಪರಿಹಾರ ಕೂಡ ಪಡೆದುಕೊಂಡಿದ್ದಾರೆ. ಇವತ್ತು ನಾನು ವಿಶೇಷವಾಗಿ ಹೇಳ್ತಾ ಇದ್ದೀನಿ, ಶತ್ರುವಿನ ಒಂದು ಭಯ ನಿಮಗೆ ಕಾಡ್ತಾ ಇದ್ದರೆ ಖಂಡಿತ ಈ ಪರಿಹಾರ ನಿಮ್ಮ ಬಾಳಿನಲ್ಲಿ ಶತ್ರುವಿನ ಒಂದು ಹುಟ್ಟಡಗಿಸುತ್ತೆ, ಶತ್ರುವಿನ ತೊಂದರೆಯನ್ನು ನಿವಾರಿಸಲಿಕ್ಕೆ ಇದು ಸಕ್ಷಮವಾದಂಥ ಪರಿಹಾರದ ಉಪಾಯ ಇದಾಗಿದೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ. ನೋಡಿ, ಮಾಡಬೇಕಾಗಿರ್ತಕ್ಕಂತಹ ನಿಯಮ, ಕರಿ ಜಾಲಿಯ ಮರ ಎಂಬುದಾಗಿ ನೋಡ್ಬೋದು. ಕಪ್ಪು ಅಥವಾ ಕರಿ ಜಾಲಿಯ ಮರ ಎಂಬುದಾಗಿ ನಾವು ನೋಡ್ಬೋದು. ಹೆಚ್ಚಿನ ಭಾಗ ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಇಂಥದ್ದು ಸಿಗ್ತದೆ. ಕರಿ ಜಾಲಿ, ಈ ಜಾಲಿ ಮರದಲ್ಲಿ ಕರಿ ಜಾಲಿ ಎಂಬುದಾಗಿ ಇರುತ್ತೆ. ಈ ಕರಿ ಜಾಲಿಯ ಮರದಲ್ಲಿ ಆ ಮರದ ಒಂದು ಚಕ್ಕೆಯನ್ನು ತೆಗೆದುಕೊಳ್ಳಿ. ಅದರ ಮೇಲ್ಗಡೆ ಪದರ ಇರ್ತದಲ್ಲ, ಆ ಒಂದು ಚಕ್ಕೆಯನ್ನು ತೆಗೆದುಕೊಳ್ಳಿ. ಒಂದು ಗೇಣಷ್ಟಿದ್ರೆ ಸಾಕು, ಅಥವಾ ಆ ಭಾಗದ ಯಾವುದಾದ್ರೂ ಒಂದು ಕೊಂಬೆ ಅನ್ನೋದನ್ನ ಒಂದು ಗೇಣಷ್ಟಿದ್ರೂ ಸಾಕು, ತೆಗೆದುಕೊಳ್ಳಿ. ಅದು ಹಸಿ ಇದ್ರೂ ಪರವಾಗಿಲ್ಲ, ಚಿಕ್ಕದಾಗಿದ್ರೂ ಪರವಾಗಿಲ್ಲ, ಏನು ಹೆಸರು ಬರಲಿಕ್ಕೆ ಏನು ಇಷ್ಟೇ ದಪ್ಪದೇನು ಬೇಕಾಗಿಲ್ಲ, ತಗೊಳ್ಳಿ. ಆ ಶತ್ರುವಿನ ಹೆಸರನ್ನು ಕಪ್ಪು ಶಾಯಿಯಲ್ಲಿ ಬರೀರಿ. ಈ ಕಪ್ಪು ಮಸಿ ಇದ್ದಿಲು ಇಂತಹದ್ರಲ್ಲಿ ತಾವು ಈ ಶತ್ರುವಿನ ಹೆಸರನ್ನು ಬರೆದು ನಂತರ ಅದರ ಮೇಲೆ ಆಡಿನ ಈ ಹಾಲನ್ನು ಅದರ ಮೇಲೆ ಸುರಿಯಿರಿ. ಅಂದರೆ ಆಡಿನ ಆ ಹಾಲು ಅಂತಂದರೆ ಈ ಮೇಕೆ ಹಾಲು, ಆಡಿನ ಹಾಲು ಎಂಬುದಾಗಿ ಹೇಳ್ತೀವಿ ನಾವು. ಅದನ್ನು ಪ್ರೋಕ್ಷಣೆ ಮಾಡಿ ಅಥವಾ ಅದರ ಮೇಲೆ ಸುರಿಯಿರಿ. ನಂತರ ಯಾವುದಾದ್ರೂ ಬಳ್ಳಿಗಳು, ಯಾವುದಾದ್ರೂ ಗಿಡದ ಬಳ್ಳಿ, ಅಂದರೆ ಬಳ್ಳಿಯ ಒಂದು ಅವಶೇಷನ ತೆಗೆದುಕೊಂಡು ಆ ಒಂದು ಕರಿಜಾಲಿಗೆ ತಾವು ಸುತ್ತಬೇಕು, ಗಟ್ಟಿಯಾಗಿ ಸುತ್ತಬೇಕು. ಎಷ್ಟು ಗಟ್ಟಿ ಆಗುತ್ತೋ ಅಷ್ಟು ಗಟ್ಟಿಯಾಗಿ ಸುತ್ತಿ. ನಿರ್ಜನ ಪ್ರದೇಶದಲ್ಲಿ ಸೂರ್ಯ ಮುಳುಗಿದ ನಂತರ ಹೋಗಿ ಅದನ್ನು ಸ್ವಲ್ಪ ಆಳ ತೆಗೆದು ಅದನ್ನು ಹೂತಾಕಿ ಮುಚ್ಚಿಬಿಟ್ಟು ಬರಬೇಕು ತಾವು. ಈ ವಿಧಾನವನ್ನು ತಾವು ಮಾಡೋದ್ರಿಂದ ಶತ್ರುವಿನ ಪಾರುಪತ್ಯ, ಶತ್ರು ನಿಮ್ಮ ಮೇಲೆ ನಡೆಸ್ತಾ ಇರ್ತಕ್ಕಂತಹ ಕ್ರಮ, ಅನವಶ್ಯಕವಾದಂಥ ತೊಂದರೆಗಳು ಅಥವಾ ಏನೇ ಸಮಸ್ಯೆಗಳಿರಲಿ, ಆ ಶತ್ರುವಿನಿಂದ ತಾವು ಹೊರಗಡೆ ಬರ್ತೀರ, ಒಳ್ಳೆಯ ಬದುಕನ್ನು ಕಟ್ಕೊಳ್ತೀರ, ನಿಶ್ಚಿಂತವಾಗಿ ಜೀವನ ಮಾಡ್ತೀರ. ಇದು ಮಾತ್ರ ನಡೆಯುತ್ತೆ, ಖಂಡಿತವಾಗಿ ಮಾಡಿ ನೋಡಿ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬಳಿ ಇದೆ ಬೆಂಗಳೂರಲ್ಲಿ. ಕರೆ ಮಾಡಿ ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಕರೆ ಮಾಡಿ ಮುಕ್ತ ಸಮಾಲೋಚನೆ ಕೂಡ ಮಾಡ್ಬೋದಾಗಿದೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.